ಬನ್ನಿ, ಮಳೆ ಬರ್ತಿದೆ. ಸಾಕ್ ಬನ್ನಿ.
ನಮ್ಮು ಎದ್ದೇಳೆ ಸಾಕತ್ತೆ.
ಮಳೆ ಬರ್ತಿದೆ, ಟೈಮ್.
ವರ್ಗಾಯಿಸಬೇಕು. ಹಾಗಾಗಿ ಈ ಕಲೆ, ಜಾನಪದ ಕಲೆಗಳನ್ನ ಮತ್ತೆ ಮಹಿಳೆಯರಲ್ಲಿ ಏನು ಅವರ ಒಂದು ಮನಸ್ಸಿನಲ್ಲಿ ಗ್ರಾಮದ ಸರ್ಕಾರಿ ಸಂಘಗಳಲ್ಲಿ ಅನೇಕ ರೀತಿಯ ಕಾರ್ಯಗಳನ್ನು ನಿರ್ವಹಿಸಿ
ಮೇಡಮ್, ಅದು ಅಲ್ಲ, ಬಿದ್ದಿದಾರಲ್ಲ, ಅದು ದೇವ್ರದಲ್ವಾ? ಹಂಗೆ ಇಲ್ಲ, ಹೊಸ ತುಳಿತಾರೆ ನೋಡಿ ಯಾರಾದ್ರು.
ಇಂದ ಜಾನಪದ ಏನು ಕಲೆ ಇದೆ, ಆ ಕಲೆಗಳನ್ನ ಉಳಿಸಿ ಬೆಳೆಸಲಿಕ್ಕೆ ಮಹಿಳಾ ಪ್ರಪಂಚ ಶಕ್ತಿ ಏನು ಪ್ರಯತ್ನ ಮಾಡಿದೆ, ಈ ಪ್ರಯತ್ನವನ್ನ ಉಳಿಸಿ ಸಿಬ್ಬಂದಿ ಮತ್ತೆ ನಿನ್ನೆ ಪೊಲೀಸ್ ಸಿಬ್ಬಂದಿಯಿಂದ ಇಲ್ಲಿಗೆ ಬಂದಿತ್ತು. ಅವರೆಲ್ಲರಿಗೂ ಮಹಿಳಾ ಪ್ರಪಂಚ ಶಕ್ತಿಯಿಂದ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ನಮಸ್ಕಾರ. ಈಗ
ತಗಂತ ಇಲ್ಲ ಇಲ್ಲಿ, ಅವ್ರು ನೋಡ್ಕೊಂಡು ಮಾಡ್ತಾರೆ. ಕರ್ಕೊಂಡ್ ಬರ್ತೀನಿ.
ಎಲ್ಲರ ಚಿತ್ರಣನ ಅವರು ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದೀರಿ. ನಿಮ್ಮೆಲ್ಲರಿಗೂ ಮಹಿಳಾ
ಪಂಚಾಯತಿಯಿಂದ ಇಲ್ಲಿಗೆ ಬಂದಿದ್ದೀವಿ. ಇಲ್ಲೆಲ್ಲ ನೆನ್ನೆ ಎಲ್ಲನೂ ಬಂದಿದ್ವಿ. ನೆನ್ನೆ ಹಗ್ಗ ಜಗ್ಗಾಟ, ಥ್ರೋಬಾಲು, ವಾಲಿಬಾಲು, ಕಬಡ್ಡಿ ಎಲ್ಲ ಇತ್ತು. ಇಲ್ಲೆಲ್ಲ ಬಂದು ನೆನ್ನೆ ಎಲ್ಲ ಮುಗಿಸ್ಕೊಂಡು ಒಂದು 300ರಿಂದ 350 ಜನ ಪಾರ್ಟಿಸಿಪೇಟ್ ಮಾಡಿದ್ರು. ಇವತ್ತು ಎಲ್ಲ ರಂಗೋಲಿ ಕಾರ್ಯಕ್ರಮ, ನಿಂಬೆಹಣ್ಣು ಬಿತ್ಸ್ಕೊಂಡು ಎಲ್ಲ ಪ್ರೋಗ್ರಾಮ್ ಇದೆ. ಇಲ್ಲಿ ನಂದಿ ಪಂಚಾಯತಿಯಿಂದ ಮಾಲತಿ ಅಂತ ಅನ್ನೋರು ಬಂದು ಹಾಕಿದ್ದಾರೆ.
ಮಾಲತಿ ಅನ್ನೋರು ಆಗಿದ್ದಾರೆ. ಇದಕ್ಕೆಲ್ಲ ಫಸ್ಟ್ನೇ ಬಹುಮಾನ ಟೈಲರಿಂಗ್ ಮಿಷಿನು, ಎರಡನೇ ಬಹುಮಾನ ಬಂದು ಮಿಕ್ಸಿ, ಮೂರನೇ ಬಹುಮಾನ ಮತ್ತು ಕುಕ್ಕರ್. ಇನ್ನೆಲ್ರಿಗೂ ಸಮಾಧಾನವಾಗಿ ಬಹುಮಾನ ಎಲ್ಲ ಹೆಣ್ಮಕ್ಳಿಗೂ ಕೊಡ್ತಾರೆ. ಹೆಣ್ಮಕ್ಳಿಗೆಲ್ಲ ಆಸಕ್ತಿ ಬರಲಿ ಅಂತ ಡಾಕ್ಟರ್ ನಂದಿನಿಯವರು ಎಲ್ಲ ಅವರೆಲ್ಲ ಮಹಿಳಾ ಪ್ರಪಂಚ ಶಕ್ತಿ ತೋರಿಸ್ಬೇಕು ಅಂತ ಎಲ್ಲ ಆಟಗಳೆಲ್ಲನೂ ಕ್ರೀಡಾ ಎಲ್ಲ ಮಾಡಿದ್ದಾರೆ. ಅವ್ರಿಗೂ ಒಳ್ಳೇದಾಗಲಿ, ನಮ್ಮ ಟೀಮ್ಗೂ ಒಳ್ಳೇದಾಗಲಿ ಅಂದ್ಬಿಟ್ಟು ಕೋರ್ಕೊಂತೀನಿ.
ಎಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ನನ್ನ ಹೆಸರು ಗೌತಮಿ. ನಾವು ಅಗಲ್ಗುರ್ಕಿಯಿಂದ ಬಂದಿದ್ದೀವಿ. ಇಲ್ಲಿ ನಂದಿನಿ ಅಂತ ಅವರು ರಂಗೋಲಿ ಸ್ಪರ್ಧೆ ಕಾರ್ಯಕ್ರಮನ ಏರ್ಪಡಿಸಿದ್ದಾರೆ. ಇದು ಎಲ್ಲರ ಜೊತೆ ನಾವು ಭಾಗವಹಿಸಕ್ಕೆ ನಂಗೆ ತುಂಬಾ ಖುಷಿ ಆಗ್ತಿದೆ. ಇದು ನಮ್ಮ ಅಜ್ಜಿ ಅಮ್ಮಯಿಂದ ಅವರಿಂದ ನೋಡಿ ನಂಗೆ ಇನ್ಸ್ಪಿರೇಷನ್ ಆಗಿ ರಂಗೋಲಿ ಸ್ಪರ್ಧೆಯಲ್ಲಿ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಷನ್ ಮಾಡಬೇಕು ಅಂತ ಆಸೆ ಆಗಿ ನಾವು ಇವತ್ತು ಇನ್ವಾಲ್ವ್ ಆಗಿದ್ದೀವಿ.
ಇದು ಮಹಿಳಾ ಪ್ರಪಂಚ ಶಕ್ತಿ ಅನ್ನೋ ವೇದಿಕೆ ಕಡೆಯಿಂದ ನಮಗೆ ರಂಗೋಲಿ ಕಾರ್ಯಕ್ರಮ ಮತ್ತೆ ನಿನ್ನೆ ಕ್ರೀಡಾ ಕಾರ್ಯಕ್ರಮನ ಹಮ್ಮಿಕೊಂಡಿದ್ರು. ತುಂಬಾ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡೆದಿದೆ. ನಮಗೂ ತುಂಬಾ ಸಂತೋಷ ಆಯ್ತು. ನಾವು ಹಳ್ಳಿಗಳ ಕಡೆಯಿಂದ ಬಂದು ಈ ತರ ಒಂದು ಕಾರ್ಯಕ್ರಮದಲ್ಲಿ, ಒಂದು ಸ್ಪೋರ್ಟ್ಸ್ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ದು ಇರೋದಕ್ಕೆ ನಮಗೂ ತುಂಬಾ ಸಂತೋಷ ಆಯ್ತು. ಇದೇ ತರ ಯಾವಾಗೂ ಇಂಥ ಕಾರ್ಯಕ್ರಮಗಳು ನಡ್ಸ್ಕೊಂಡು ಹೋಗ್ಲಿ ಅಂತ ನಾವು ಆಶಿಸ್ತಾ ಇದ್ದೀವಿ. ನಮ್ಮೆಲ್ಲರಿಗೂ ಮಹಿಳೆಯರಿಗೆ ಮನೆಯಲ್ಲಿದ್ದು ನಮಗೂ ಸ್ವಲ್ಪ ಡಿಪ್ರೆಷನ್ ಅದು ಇದು ಇರುತ್ತಲ್ವ ಸರ್, ಇದೆಲ್ಲ ಆಚೆಗಡೆ ಬಂದು ನಮಗೆ ಒಂಥರ ಫ್ರೀ ಆಗಿದೆ. ಹೇಳ್ಬೇಕಂದ್ರೆ ಇವೆಲ್ಲ ನಾವು ಕಲಿಬೇಕು, ಇನ್ನ ಮಾಡೋದು ತುಂಬಾ ಇದೆ. ಅದಕ್ಕೋಸ್ಕರ ತುಂಬಾ ಸಂತೋಷ ಆಯ್ತು. ಈ ತರದ ಕಾರ್ಯಕ್ರಮ ಇನ್ನ ನಡ್ಸ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ನಂದಿನಿ ಮೇಡಮ್ ಅವ್ರಿಗೆ ಆಶಿಸ್ತಾ ಇದ್ದೀವಿ.